ಪಾರವ, ಇವಷ್ಟು ಸೀರೆ ನಿನ್ಗ ನೋಡುವ, ತಗೋ ಅವನು. ಇವ ನನಗೆ ಬ್ಯಾಡ್ರಿ, ನಾವು ಅಲ್ಲಿ ಅಂದ್ರೆ ಒಲ್ರಿ, ಮರೇ ಒಲ್ರಿ. ಯಾಕವ ನಿಮ್ಮ ಕೊಟ್ಟರೆ ತೊಗೊಂತಿದ್ದಿಲ್ಲ? ಹಾಂ, ನಾನು ಕೊಟ್ರೆ ಬ್ಯಾಡಂತೀಯನ? ಹಂಗಲ್ರಿ, ಇಷ್ಟು ಬೆಲೆ ಬಾಳು ಸೀರೆ ನನಗೆ ಬ್ಯಾಡ್ರಿ ಅವರ, ಬ್ಯಾಡ್ರಿ. ಎಷ್ಟು ಸಲ ಹೇಳಿನಿ ಅವ್ವಾರ ಅಂತ ಕರಿಬೇಡ ಅಂತೇಳಿ, ಬಾಯ್ ತುಂಬ ಯವ್ವ ಅಂತ ಕರಿಯವ. ಇವು ನನ್ನ ಮಗಳಿಗೆ ಅಂತ ಹೇಳಿ ತಗೊಂಡು ಬಳಿಯವ, ಇವನ್ ನೀ ಹಾಕೋರವ. ಇವತ್ತ ನಾನು ನೀನು ತಯಾರು ಮಾಡ್ತೀನಿ. ನನಗೆ ಈ ಬಳಿ ಪಳಿ ಯಾವುದು ಬ್ಯಾಡ್ರಿ, ನನಗೆ ನಿಮ್ಮ ಪ್ರೀತಿ ಒಂದು ಕೊಡ್ರಿ ಸಾಕು. ನನಗೆ ಈ ಸೀರೆ ಪಾರಿ ಏನೂ ಬ್ಯಾಡ್ರಿ. ಇವತ್ತು ನೀ ನನ್ನ ಮಾತು ಕೇಳಬೇಕು, ಯಾಕ ನನಗೆ ಆಸೆ ಆಗೈತಿ. ಹಾಂ, ನಾನು ನಿನಗೆ ಹಾಕಿ ಪ್ರೀತಿ ನೋಡ್ಬೇಕನ್ಸೈತವ, ಒಲ್ಲೆ ಅನ್ನಕ್ಕೆ ಹೋಗ್ಬೇಡ. ನಾನು ನನ್ನ ಮಗಳು ಇದ್ರಂದ್ರೆ ಹಿಂಗೆ ಪ್ರೀತಿ ನೋಡ್ತಿದ್ದೆ, ನನ್ನ ಮಗಳು ಇಲ್ಲಲ್ಲವ, ಅದಕ್ಕೆ ನನ್ನ ಮಗಳನ್ನ ನಿನ್ನಲ್ಲಿ ಕಾಣಕತ್ತೀನಿ. ಒಲ್ಲೆ ಅನ್ಬೇಡ paaru. ಆದ್ರ ಒಂದು ಷರತ್ತು ರೀ, ಹೊಳ್ಳಿ ಇವನ್ನ ಇಸ್ಕೋಬೇಕು. ನನಗೆ ಇವೆಲ್ಲ ಇಷ್ಟ ಆಗಂಗಿಲ್ರಿ. ಹ್ಞೂ ಆತು, ಇವತ್ತು ನಾನು ನಿನ್ನ ತಯಾರು ಮಾಡ್ತೀನಿ. ಆಯ್ತು ರೀ ಅವ್ವ, ನೀವು ಹೆಂಗೆ ನನ್ನ ತಯಾರು ಮಾಡ್ಬೇಕಂತ ಆಸೆ ಪಟ್ರಲ್ಲ ಹಂಗೆ ತಯಾರು ಮಾಡ್ರಿ. ಆದ್ರೆ ಹೊಳ್ಳಿ ಇವನು ಇಸ್ಕೋಬೇಕು ಮತ್ತೆ. ಯವ್ವ ಈಗ ಹೇಳಿದಲ್ಲ ಸಾಕು, ಈಕಿನ ಒಳಗೆ ಕರ್ಕೊಂಡು ಏನು ಮಾಡಕತ್ತಾಳ ಏನು? ಇವೆಲ್ಲ ನಮ್ಮ ಹಿರಿಕರು ಬಂಗಾರ ಸಾಮಾನ. ಅಂದ್ರೆ ನಮ್ಮ ಅತ್ತಿ ನನಗೆ ಕೊಟ್ರ, ನನಗಂಕರು ಗಂಡು ಮಕ್ಳಿಲ್ಲವ, ಇರಾಕೆ ಬೇಕು ಮಗಳು, ಮತ್ತು ಆಕಿ ಕೊಡ್ಬೇಕಂತೇಳಿ ಅನ್ಕೊಂಡಿದ್ದೆ. ಆಕೆ ನೋಡಿದ್ರೆ ಹಂಗತಿ ಯಾರು ಇನ್ನು ಯಾವಾಗ ಬರ್ತಾಳೋ ಏನೋ ಕಾಕೊಂತ ಕುಂತೀನವ. ಶಬರಿ ರಾಮಗೋಸ್ಕರ ಕಾದಂಗ ಕಾಯಕತ್ತೀನಿ ನೋಡವ ಪಾರ್ವತಿ. ಆದಷ್ಟು ಲಗುನ ನಿಮ್ಮ ಮಗಳು ಸಿಗ್ತಾಳ ನೋಡಿರ್ಬೇಕಂದ್ರ. ನಿನ್ನ ಬಾಯಿ ಹರ್ಕಿಲಿಂದ ಹಂಗತಿ ಆದ್ರೆ ಸಾಕು. ಇವತ್ತ ಈ ಹಸಿರು ಸೀರೆ ಉಟ್ಕೋ ತಂಗಿ, ಹ್ಞೂ ಚಂದ ಕಾಣ್ತತಿ. ಅಷ್ಟು ಸೀರೆ ಉಟ್ಕೊಂಡು ಇವತ್ತ ನೀನ ಮಂಗಳಾರತಿ ಮಾಡ. ಅವ್ವ ಒಂದು ಮಾತು ಕೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ. ಯಾಕೆ ನನ್ನ ಕಂಡ್ರೆ ನಿಮ್ಗೆ ಇಷ್ಟ? ನನಗೆ ನಿಮಗೆ ಏನೂ ಸಂಬಂಧ ಇಲ್ಲ, ಆದರೂ ನನ್ನ ಕಂಡ್ರೆ ಯಾಕೆ ಅಷ್ಟೊಂದು ಬಡ್ಕೊಂತೀರಿ ನೀವು? ಅದು ಯಾಕನ ನನಗೆ ಗೊತ್ತಿಲ್ಲ ಬಿ. ಒಟ್ಟು ನಿನ್ನ ಕಂಡ್ರೆ ನನಗೆ ಅದೇನೋ ಒಂಥರ ನನ್ನ ಮಗಳನ್ನ ಬಂದಂಗ ಅಂತ ಅನ್ಸ್ತತಿ, ನನ್ನ ಮಗಳ ಜೊತೆ ಮಾತಾಡ್ದಂಗೆ ಅನಿಸ್ತತಿ. ನಿನ್ನ ಜೊತೆ ಮಾತಾಡಕತ್ನಿ ಅಂದ್ರೆ ನನಗೆ ಮನಸ್ಸು ಹರವಾಳ ಇರ್ತೈತಿ ಬಿ. ಅದು ಯಾಕನವ ನಿನ್ನ ನೋಡಿದ್ರ ನನಗೆ ಅಷ್ಟಿಷ್ಟ. ಯವ್ವ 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 ಯವ್ವ, ಹಾಂ ಈಕೆ ಹತ್ರ ಇಷ್ಟಕೊಂಡ ಬಂಗಾರ ಐತ, ನನಗೆ ಒಂದಿನ ತೋರಿಸಿಲ್ಲ ನೋಡು. ನಿನ್ನೆ ಮೊನ್ನೆ ಬಂದಾಕಿಗೆ ತೋರ್ಸಕತ್ತಾಳ ತಗದು. ಬರವೈನಿ, ಇವು ಒಟ್ಟು ಬಂಗಾರದವನ? ಹ್ಞೂ ಮತ್ತ ಇವು ಎಲ್ಲ ನಮ್ಮ ಅತ್ತೆಯರು, ಅವರು ನನಗೆ ಕೊಟ್ಟಿದ್ರ, ನಾನು ನನ್ನ ಮಗಳಿಗೆ ಅಂತ ತೆಗೆದಿಟ್ಟಿದ್ನೆ. ಇವತ್ತ ಯಾಕೋ ಪಾರುನ ತಯಾರು ಮಾಡ್ಬೇಕಂತ ಅನಿಸ್ತಾ, ಅದಕ್ಕೆ ಅವನ್ನೆಲ್ಲ ಕಡೆಗೆ ತೆಗೆದಿಟ್ಟೆ. ಇವಷ್ಟು ಬಂಗಾರ ಈಕಿ ಹಾಕಿಯ?
ಹ್ಞೂ ಆಕೆಲ್ಲ ಬ್ಯಾಡ ಅಂದ್ಲು, ನಾನು ತಯಾರು ಮಾಡಕತ್ತೀನಿ. ಅದೇನೋ ಒಂಥರ ಖುಷಿಯವ ನನಗೆ. ಈಕಿನ ಕಂಡ್ರೆ ಅಷ್ಟಿಷ್ಟ, ನನ್ನ ಮಗಳ ಬಂದಾಳ ಅನ್ನೋಷ್ಟು ಖುಷಿ ನನಗೆ. ಅದಕ್ಕೆ ಈಕಿಗೆ ಇವನಷ್ಟು ಬಂಗಾರ ಹಾಕಿ ಪ್ರೀತಿ ನೋಡ್ಬೇಕಂತ. ಪಾರ್ವತಿ ಯವ್ವ ಹೇಳ್ರಿ, ಯಾಕ ತಲಿ ಬಾ ಮಿಟಿ ಮಿಟಿ ಅನ್ನಕತ್ತ ಒಂದೇ ಒಂದು ಕಪ್ ಚಾ ಮಾಡ್ಕೊಂಬಾ ತಂಗಿ. ಲಕ್ಷ್ಮಕ್ಕ ಅಲ್ಲೇ ಅದಾಳಲ್ಲ, ಆಕೆ ಹೇಳ್ಬೇಕಿಲ್ಲ ಮಾಡ್ಕೊಡ್ತಿದ್ಲ. ಏ ಯವ್ವ, ಈಕೆ ಕೈಯಾಗಿಂದು ಅಡಿಗೆ ಈಕೆ ಮಾಡು ಆ ಚಾ ಅಂದ್ರೆ ನನಗೆ ಅಷ್ಟಿಷ್ಟ. ಅದು ಏನು ಕೈ ಈಕೆ ಕೈಯಾಗ ಜಾದು ಹೋಯ್ತು ಏನ್ ನಾನವ, ಅಷ್ಟು ಚಲೋ ಮಾಡ್ತತಿ ಹುಡುಗಿ. ಅದಕ್ಕೆ ಮಾಡ್ಕೊಡ್ತಿಲ್ಲ ಒಂದು ಕಪ್ ಚಾನ? ಹ್ಞೂ ರೀ, ಮಾಡ್ಕೊಂಬರ್ತೀನಿ ತಡ್ರಿ. ಅವ್ವ ನಿಮಗೊಂದು ಕಪ್ ಚಾ ಮಾಡಿಲ್ರಿ? ಹ್ಞೂ ಆಯ್ತು, ಹಂಗಾರೆ ಇಡೀ ಮನೆ ಮಂದಿಗೆ ಇಟ್ಬಿಡು ಚಾನ. ಹಾಂ ಆಯ್ತು ಅಲ್ರಿ. ಲಗುನ ಬಾ, ಮತ್ತು ಪೂಜೆ ಅದು ಮಾಡ್ಬೇಕು. ಹಾಂ, ಇವತ್ತೆಲ್ಲ ನೀವು ನೋಡಿವೆ ಹಾಕ್ಕೊಂಡ ಪೂಜೆ ಮಾಡ್ಬೇಕು ಇವತ್ತು. ಆಯ್ತು ರೀ. ಎಷ್ಟು ಚಲೋ ಐತೆ ನೋಡಿ ಹುಡುಗಿ. ಹಾಂ, ಒಂದೀಟ್ ಸಾಕಿಲ್ಲ. ಹಾಂ, ಹಿರಿಯರಂದ್ರೆ ಅಷ್ಟು ಗೌರವ, ಎಷ್ಟು ಚಲೋ ಐತವ ಈ ಹುಡುಗಿ. ಈಗಿನ ನನ್ನ ಮಗಳು ಯಾಕೆ ಆಗಬಾರ್ದಿತ್ತು ಅಂತ ಅನ್ಸಕತ್ತ ನಂಗೆ. ಅನ್ಸುತ್ತೆ ಅನ್ಸುತ್ತೆ, ಅನಸ್ಲಾರ್ದ ಇನ್ನೇನು ಮಾಡ್ತತಿ? ಏ ಯವ್ವ, ನಿನ್ನ ತಲೆಯಾಗೇನು ಬುದ್ಧಿ ಐತೆ ಮತ್ತೇನಾರ ಐತೆ? ಯಾಕವಿ ನೀನಾತ ಇನ್ನೇನ ಮತ್ತ? ಅಲ್ಲ, ಅದು ಯಾರೋ ಏನೋ ಎತ್ತ ಆ ಆಕಿಗೆ ಇವನ್ನೆಲ್ಲ ಬಂಗಾರ ಹಾಕೋದೇನು ಇವೆಲ್ಲ ಮಾಡ್ಬೇಕಾ? ಆ ಏನೋ ಒಂದು ಸೀರೆ ಹ್ಞೂ ಕೊಟ್ಟು ಬಿಡುವ ನಡೀತೈತೆ. ಅದು ಬಿಟ್ಟು ನಿಮ್ಮ ಹಿಡ್ಕಿರು ಬಂಗಾರನ ಆಕಿಗೆ ಹಾಕಿನಂತಿಯಲ್ಲ, ನಿನ್ನ ತಲೆಗೆ ಏನನ ಹೇಳ್ಬೇಕಂತ ನಿನಗೇನು ಹುಚ್ಚಿಗೆ ಹಿಡ್ದತನ? ಬಣ್ಣ ಬಣ್ಣದ ಮಾತು ಹೇಳಿ ಎಷ್ಟೋ ಮಂದಿ ಹಿಂಗೆ ತುಡು ಮಾಡ್ಕೊಂಡು ಹೋಗೋರು ಭಾಳ ಮಂದಿ ಇರ್ತಾರ. ಆಕಿ ಬಣ್ಣದ ಮಾತಿಗೆ ಮಳ ಹೋಗ್ಬೇಡ. ಹಾಂ, ಇವೆಲ್ಲ ಬೇಕಾ ಹಾಕೋದು? ಅಯ್ಯೋ ನೀನ ಅಲ್ಲ, ನಮ್ಮ ಕುಲ್ದಾರಲ್ಲ ಗೋತ್ರದಾರಲ್ಲ, ಆಕಿಗೆ ಇವನ್ನೆಲ್ಲ ಹಾಕೋದು ಏನು ಚಂದವ? ಅದ್ರ ಬೇರೆ ತಲತರಾಂತರದಿಂದ ಬಂದು ಒಡವಿ ಒಡ್ಯಾನ ಅವ್ನ ಹಾಕಿ ಆಕಿಗೆ ಹಾಕಿನಂತಿಲ್ಲ ಯವ್ವ, ಏನು ತಿಳಿಯುತ್ತೆ ನಿಂದು? ನೋಡು, ಆ ಹುಡುಗಿ ಬಗ್ಗೆ ಇಲ್ಲಿ ಸಲದ ಮಾತಾಡಕ್ ಹೋಗ್ಬೇಡವ ನೀನು. ಆಕೆ ಅಂತ ಹುಡುಗಿ ಅಲ್ಲ. ನನಗೆ ಯಾಕೆ ಆಕಿಗೆ ಇವನ್ನೆಲ್ಲ ಹಾಕಿ ಪ್ರೀತಿ ನೋಡ್ಬೇಕನ್ನೋ ಆಸೆ ಆತು. ಅದ್ರ ಬೇರೆ ನವರಾತ್ರಿ ಅಲ್ಲ, ಅದಕ್ಕೆ ಸೀರೆ ಉಡಿಸಿ ಇವನ್ನೆಲ್ಲ ಹಾಕಿ ಆಕೆ ಕೈಲಿ ಆರತಿ ಮಾಡಿಸ್ಬೇಕಂತ. ಏನೋ ಮಂಕ್ ಬುದ್ಧಿ ಎರ್ಚಾಳ ತಗೋ ಆಕಿ. ನಾನು ಹೇಳೋಟಿ ಹೇಳ್ತೇನವ, ನಿನಗೆ ಏಟ್ ಹೇಳಿದ್ರು ತಿಳ್ಕೊಳಕ್ಕಾಗವಲ್ದಂದ್ರೆ ನಾ ಏನು ಮಾಡೋಕ್ಕಾಗತ್ತ? ನಾ ಏ ಒಟ್ಟು ಹೋಗಿಂದ ಅಂದ್ರು ಬರಂಗಿಲ್ಲ, ಅಪ್ಪ ಅಂದ್ರು ಬರಂಗಿಲ್ಲ. ವೈನಿ ನಾನು ಕುದ್ದತಿಲ್ಲ ಅಂತೇಳಿ ಒಂದ್ಸತಿ ನೋಡಿದ್ರೆ ಗೊತ್ತಾಗುತ್ತೆ. ಆ ಹುಡುಗಿ ಮಕ ನೋಡಿದ್ರೆ ಗೊತ್ತಾಗುತ್ತೆ ಆಕೆ ಅಂತಾಕೆಲ್ಲ ಅಂತೇಳಿ. ಸುಮ್ಮನೆ ಆಕೆ ಬಗ್ಗೆ ಮಾತಾಡಕ್ಕೆ ಹೋಗ್ಬೇಡ್ರಿ. ನಡಿ ನಡಿ, ಚಾ ಮಾಡ್ಯಾಳ, ಚಾ ಕುಡ್ಕೊಂಡು ಬರೋಣ. ಯವ್ವಾ ತುಸೋಯ್ತೆ ಇದು ಬಂಗಾರ, ಒಂದು ದಿನ ನನಗೆ ತೋರಿಸಿಲ್ಲ. ನೀನೇ ಮೊನ್ನೆ ಬಂದಾಕಿಗೆ ಆ ಇಟ್ಟೆಲ್ಲ ತೋರ್ಸಕತ್ತಾಳ ಅಂದ್ರೆ ನಾಳೆ ಈಕಿಗೆ ಕೊಡಂಗಿಲ್ಲ ಅನ್ನೋದೇನು? ಹೆಂಗಾರ ಮಾಡ್ಬೇಕು ಯವ್ವ, ಏನು ಮಾಡಲಿ? ಇದನ್ನ ನಾನು ಒಬ್ಬಾಕೆ ಮಾಡೋಕ್ಕಾಗಂಗಿಲ್ಲ. ನನ್ನ ಮಗಗೆ ಹೇಳ್ತಾನೆ, ಹ್ಞೂ ಆಕೆ ಪಾರಿನ ಒಟ್ಟು ಮನೆ ಬಿಟ್ಟು ಹೊರಗೆ ಹಾಕಬೇಕು. ಇಲ್ಲ ಅಂದ್ರನ ಈಕೆ ನಮ್ಮ ನಮ್ಮ ನಾನಿ ಏನು ಮಾಡ್ತಾಳ, ಒಟ್ಟು ಎಲ್ಲಿ ಆಸ್ತಿ ಆಕಿಗೆ ಬರ್ದಿಟ್ಟು ಹೊಕ್ಕ ಏನ? ಈ ನವರಾತ್ರಿ ಅನ್ನೋರೊಳಗೆ ಇದಕ್ಕೆ ಈ ತಿಸ್ರಿ ಆಡ್ತೀನಿ. ಪಾರವನ್ನ ಮನೆ ಬಿಟ್ಟು ಹೊರಗೆ ಹಾಕ್ಲಿಕ್ಕ ಅಂದ್ರೆ ಕೇಳು.
ಹಿರಿಯರ, ಏನಾರ ಒಂದು ಕೆಲಸ ಹುಡುಕ್ ಕೊಡ್ರಿ ನಮ್ಗೆ.
ಏ ನಿಮಗ ಜಮೀನ್ದಾರ್ ನೀವು, ನಿಮಗ ಕೆಲಸ ಏ ಬ್ಯಾಡ್ರಿ, ನೀವೇನು ಕೆಲಸ ಮಾಡ್ತೀರಿ, ಆರಾಮಾಗಿ ಇದ್ದು ಬಿಡ್ರಿ.
ಮನುಷ್ಯ ಆದವ ದುಡಿದು ತಿನ್ಬೇಕ್ರಿ. ಅವ ಬಡವ ಆಗಲಿ ಬಲ್ಲಿದ ಅಲ್ರಿ, ಜಮೀನ್ದಾರ ಆಗಲಿ ಮಮಲ್ದಾರ ಆಗಲಿ ದುಡಿದು ತಿನ್ಬೇಕ್ರಿ. ನನಗೆ ಮನ್ಯಾಗ ಖಾಲಿ ಕುಂದ್ರಾಕ ಬ್ಯಾಸರ ಅನ್ಸಾಕತ್ತತಿ, ನನಗೂ ಒಂದು ಏನಾರು ಕೆಲಸ ಕೊಡ್ರಿ.
ಏ ಬ್ಯಾಡ್ರಿ, ನೀವು ಆರಾಮಾಗಿ ಇರ್ರಿ. ಅಲ್ಲ, ನಿಮ್ಮಂಥ ಜಮೀನ್ದಾರರು ನಮ್ಮ ಮನೆಗೆ ಬಂದಿರುವುದ ಒಂದು ದೊಡ್ಡ ಪುಣ್ಯ. ಅಂಥದ್ರಾಗ ನಿಮ್ಮ ಕೈಲೇ ನಾವು ಕೆಲಸ ಮಾಡಿಸ್ಕೊಳದ?
ಏ ನೀವು ಕೆಲಸನೂ ಕೊಡಂಗಿಲ್ಲ, ನಾವು ಹಂಗೆ ಕುಂತ್ಕೊಂಡು ತಿನ್ನೋದಂದ್ರೆ ನಮ್ಗೆ ಆಗ್ಲಾರ್ದ ಮಾತು. ನಾನು ನಮ್ಮ ಹೆಂಡತಿ ಕರ್ಕೊಂಡು ಮ ಎಲ್ಲರ ಹೋಗ್ಬಿಡ್ತೇನೆ. ಬ್ಯಾಡ್ರಿಪ್ಪ, ಸುಮ್ಮನೆ ಖಾಲಿ ಕುಂತ್ಕೊಂಡು ತಿನ್ನೋದು ನಮಗೆ ಬೇಚ್ ಅನ್ಸಂಗಿಲ್ಲ.
ಏ ಹಂಗೆ ಮಾಡಿರ್ರಿಪ್ಪ. ನಮ್ಮ ತಂಗಿ ಎಷ್ಟೋ ವರ್ಷ ಆದ್ಮೇಲೆ ನಿಮ್ಮ ಹೆಂಡತಿ ನೋಡಿ ಖುಷಿಯಾಗ್ಯಾಳ. ಈಗ ನಗುದು ಆಡೋದು ಮಾಡಾಕತ್ತಾಳ. ಮತ್ತು ನಮ್ಮ ತಂಗಿ ಖುಷಿ ಹಾಳಾಗೋದು ನನಗಿಷ್ಟ ಇಲ್ಲ. ಆಯ್ತು ರೀ ಗೌಡ್ರ, ಲೆಕ್ಕಾಚಾರ ಎಲ್ಲ ನೀವು ನೋಡ್ಕೊಂಬಿಡ್ರಿ. ಅದು ಎಷ್ಟು ಹೋತು ಎಷ್ಟು ಬಂತು ಅಂಥೇಳಿ ಅದು ಲೆಕ್ಕದೈತಿ, ಅದನ್ನು ನಾನಾ ನೋಡ್ಕೊಂತಿದ್ನೆ. ಇದನ್ನು ನೀವ ಮಾಡಿಬಿಡ್ರಿ, ನನಗೂ ತಲೆ ಮ್ಯಾಗಿಂದು ಭಾರ ಇಳ್ದಂಗೆ ಆಗುತ್ತೆ. ನಿಮಗೆ ದುಡ್ಡು ತಿಂದಿನ ಅನಿಸುತ್ತಾ, ನನಗೂ ಒಂದು ಕೆಲಸ ಕಡಿಮೆ ಆಗುತ್ತೆ. ಏನು ಮಾಡೋದ್ರಿ, ಗಂಡು ಮಕ್ಳು ಇಲ್ಲಾರ್ದು ಮನಿ ಇದು. ಹಿಂಗಾಗಿ ನಮ್ಮ ತಂಗಿ ಗಂಡ ಹೋದ್ಮ್ಯಾಗ ನಾನು ನಮ್ಮ ಕುಟುಂಬ ಬಂದು ಇಲ್ಲೇ ಇರುವಂಗೆ ಆಗ್ಬಿಡ್ತು. ಒಂಟಿ ಹೆಣ್ಮಗಳು ಸಮಾಜದಾಗ ಬದುಕೋದು ಎಷ್ಟು ಕಟ್ಟ ಕಠಿಣ ಐತೆ ಅನ್ನೋ ಗೊತ್ತಿಲ್ಲ ನಿಮಗೆ. ಅದ್ರ ಬೇರೆ ತುಸ ಆಸ್ತಿ ಐತೆ, ಜಗ್ಗರಿ ಆಸ್ತಿ ಐತಿ. ಮತ್ತು ಇವರು ಅಣ್ಣ ತಮ್ಮರ್ರಿ, ಅವರು ಭಾಳ ಲಪುಟ ಅದಾರ್ರಿ. ಅವರು ನಮ್ಮ ತಂಗಿನ ಬಾಳೆನ ಮಾಡಿಸ್ಕೊಡ್ತಿದ್ದಿಲ್ಲ. ಅದಕ್ಕೆ ನಾ ಇಲ್ಲಿ ಬಂದು ಉಪ್ಪು ಹಾಕಿದ್ನಿ ಅಂತೇಳಿ ಅವ್ರು ಒಟ್ರು ಬಾಯಿ ಮುಚ್ಕೊಂಡ್ ಸುಮ್ಮ ಆದ್ ನೋಡ್ರಿ ಗೌಡ್ರ.
ಹಂಗಾರ ನಿಮ್ಮದು ಆಸ್ತಿ ಪಾಸ್ತಿ ಐತಿ?
ಏ ಇಲ್ರಿ, ನಮ್ದೇನು ಅಷ್ಟೊಂದಿಲ್ಲ, ಒಂದು ಮೂರು ನಾಲ್ಕು ಎಕರೆ ಅಷ್ಟೇ ಐತಿ. ಏನು ಅದ್ರಾಗ ಬರುದು ಆಟ್ರಾಗ ಐತಿ. ನಾವಂಕ್ರು ಒಂದೇ ದಿನ ನಮ್ಮ ಊರಿಗೆ ಹೋಗಿಲ್ರಿ. ನಮ್ಮ ತಂಗಿ ಅಂಕ್ರು ಒಂದು ದಿನ ನನ್ನ ಏನು ಕೇಳಂಗಿಲ್ಲ, ಎಷ್ಟು ಹೋತು ಎಷ್ಟು ಗೊತ್ತು ಅಂತ ಒಂದಿನ ಕೇಳಂಗಿಲ್ರಿ ನಮ್ಮ ತಂಗಿ. ಪಾಪ ಸಣ್ಣ ವಯಸ್ಸಿನ್ಯಾಗ ಗಂಡನ ಕಳ್ಕೊಂಡ್ಲು. ಹಾಂ, ಇರೋದೊಂದು ಮಗಳು ಇತ್ತು, ಅದು ಹಂಗತಿ ಆತು.
ಏನ ನಮ್ಮ ತಂಗಿ ಸಂಬಂಧ ಅದೇನು ನೋಡ್ರಿ. ಈ ಪಾರ್ವತಿ ಅವ್ರು ಬಂದ ಮೇಲಿನ ನಮ್ಮ ತಂಗಿ ಅಷ್ಟು ಖುಷಿ ಖುಷಿಯಿಂದ ಅದಾಳ ನೋಡ್ರಿ. ಮೊದ್ಲೇಕ ಸುಮ್ಮನೆ ಕುಂದಿರ್ತಿದ್ಲು, ಯಾರ ಕೂಡನು ಭಾಳ ಮಾತಾಡ್ತಿದ್ದಿಲ್ಲ. ಈಗ ನೋಡ್ರಿ, ಆ ಪಾರ್ವತಿ ಅವ್ರನ್ನ ಬಿಟ್ಟು ಒಂದು ನಿಮಿಷ ಇರಂಗಿಲ್ಲ. ಅವ್ರ ಹಿಂದೆ ಇರ್ತಾಳ್ರಿ ನಮ್ಮ ಅಕ್ ನಮ್ಮ ತಂಗಿ. ಅಟ್ ಹಚ್ಕೊಂಡ್ಬಿಟ್ಟಾಳ.
ಏನ ನೋಡು, ನನ್ನ ಮಗಳು ಹೆಂಗ್ ಕಾಣಕತ್ತಲ್ಲ.
ನನ್ನ ಹೆಸರು ಕಾಳು ಎಷ್ಟು ಚಂದ ಕಾಣಕತ್ತಾಳ. ದಂತದ ಗೊಂಬೆಗಳು ನೋಡಿ ಇವತ್ತು ನನ್ನೂ ಕಣ್ಣು ಹತ್ತವು. ಎಷ್ಟು ಚಂದ ಕಾಣಕತ್ತಿಲ್ಲ ಹೆಸರು ಕಾಳು. ಇವ್ರು ಯಾರೂ ಇರ್ಲಿಕ್ಕಂದ್ರೆ ಬಂದವನ ಗಲ್ಲಾನ ಕಡಿತಿದ್ದೆ. ಸುಮ್ಮನೆ ಇವ್ರು ಅದಾರಂತೆ ಸುಮ್ಮ ಬಿಟ್ಟಿನಿ. ಹೆಸರು ಕಾಳು ಎಷ್ಟು ಚಂದ ಕಾಣಕತ್ತಿ.
ತಂಗ್ಯವ ಭಾಳ ಚಂದ ಆಗ್ಯಾಳವ, ದಂತದ ಗೊಂಬೆ ಆಗ್ಯಾಳ ಗೌಡ್ಶನಿ.
ಗೌಡ್ರ, ನನ್ನ ಮಗಳಿಗೆ ಕಣ್ ಬಿಟ್ಟಿರಿ, ಕಣ್ಣಪ್ಪ ಕಸವಲ್ರಿ ಅಲ್ಲ, ನೆದರಾದೈತೆ ನನ್ನ ಮಗಳಿಗೆ.
paaru ಭಾಳ ಚಂದ ಕಾಣಕತ್ತಿ.
ನಮ್ಮ ತಂಗಿ ಎಷ್ಟು ಕುಲು ಕುಲು ನಗಾಕತ್ತಾಳ ನೋಡ್ರಿ. ಹಾ, ಆಕಿ ಮಗಳು ಕಳ್ಕೊಂಡಾಗಿಂದನು ನಗು ಅನ್ನೋದ ಮಾಯಾಗಿತ್ತು. ಎಷ್ಟು ಖುಷಿಯಾಗಿರೋ ನೋಡ್ ನಮ್ಮ ತಂಗಿ.
ಅಯ್ಯೋಯ್ಯೋಯ್ಯೋಯ್ಯೋ, ತಂಗಿ ಖುಷಿ ನೋಡಕತ್ತಾರ ಇವ್ರು ರೀ. ಆಕಿ ಯಾವಾಕೆ ಏನು ಇದ್ದು ಬದ್ದು ಬಂಗಾರ ಎಲ್ಲ ಹಾಕಿ ನಿಂದ್ರಸಾಳ ನಿಮ್ಮ ತಂಗಿ. ಎಲ್ಲಿಗೆ ಹೆಸರಲ್ಲೇ ಮಾಡ್ತಾಳ ನೋಡಿ ನಿಮ್ಮ ತಂಗಿ ಹುಟ್ಟು ಆಸ್ತಿನ, ಇರು ಬರೋ ಆಸ್ತಿನ.
ಮಾಡಿದ್ರ ಮಾಡೋಳಕ್ ಬಿಡು, ಏನ್ ನಮ್ದನ ಆಸ್ತಿ? ಆಕಿ ಆಸ್ತಿ ಯಾರಿಗಾರ ಯಾಕೆ ಮಾಡೋಳಕ್ಕ? ನೀ ಯಾಕೆ ಅಟ್ಟೊಟ್ಟು ಊರ್ಕೊಳಕತ್ತಿ?
ನಿಮ್ಮ ತಲೆಗೆ ಏನೈತಿ? ಏನ್ ನನ್ನ ಗಂಡ ಏನ್ ನನ್ನ ಶತ್ರುನ ನೀವು?
ಲೇ, ಕಂಡರ ಆಸ್ತಿಗೆ ಕಣ್ ಹಾಕಬಾರ್ದು. ಆಕಿ ಇಲ್ಲಿ ಇರಾಕ ಬಿಟ್ಟಿದ್ದ ನಮ್ಮ ಪುಣ್ಯ. ಅಲ್ಲಿ ನಮ್ಮ ಮನ್ಯಾಗಿದ್ರಂದ್ರ it common ಸೀರೆನೂ ಉಟ್ಕೊಳಕ್ ಹಾಕಿದ್ದಿಲ್ಲ ನಿನ್ ಕೈಯಿಂದ. ಸಿಕ್ಕಿದ್ದು ಶಿವಾರ್ಪಣ ಮಸ್ತು ಅಂತ ಕಣ್ಣಿಗೆ ಹೊತ್ಕೊಂಡ್ ತಿನ್ನೋ ಆಕೆಲ್ಲಿ ನೀನು.
ನನಗೆ ಹಿಂಗತಿ ಆಗಂಗಿಲ್ಲ. ನನಗಂಕರು ಹೊಟ್ಟೆ ಉರಿಯಾಕತ್ತತಿ ಯವ್ವ, ನಾನು ತಡ್ಕೊಳಕ್ ಆಗವಲ್ದು.
ಹೊಟ್ಟೆ ಉರಿಯಾಕತ್ತದಿಲ್ಲ, ನೀ ನೋಡಕ್ ಆಗಂಗಿಲ್ಲ ಹೋದಿಲ್ಲ. ತಣ್ಣಗ ಹೋಗು, ತಣ್ಣಗ ಒಂದ್ ಎರಡು ವಾಟೆ ಮಜ್ಜಿಗೆ ಕುಡಿದು ಬಿಡು, ಹೊಟ್ಟಿ ತಣ್ಣಗಾಗುತ್ತ.
ನಾ ಏನಾದ್ರು ಹೇಳಿದ್ರೆ ಏನಾದ್ರು ಮಾತಾಡ್ತೀರಿ, ನಾ ಏನು ಹೇಳಕ್ ಬಂದಿನ ಅನ್ನೋದು ಗೊತ್ತಾಗವಲ್ಲ ನಿಮ್ಗೆ.
ಲೇ, ಮಂದಿನ ನೋಡಿ ಒಂದಿಟ್ಟು ಪ್ರೀತಿ ನೋಡಾಕ ಕಲ್ಕೊ. ಅದು ಬಿಟ್ಟು ಹೊಟ್ಟಿ ಉರ್ಕೊಂಡು ಸಾಯ್ತಿಯಲ್ಲ. ಅಂದಲ್ಲಿ ನಿನಗ ದೇವ್ರು ಹೆಣ್ಣು ಕೊಡ್ಲಿಲ್ಲ, ನಮಗರ ಹೆಣ್ಣು ಕೊಟ್ಟಿಲ್ಲ. ಆ ಇನ್ನೊಬ್ರು ಹೆಣ್ಮಕ್ಳು ನೋಡಿ ಪ್ರೀತಿ ಪಡ್ಬೇಕ್ಲಿ, ಖುಷಿ ಪಡ್ಬೇಕು. ಅದು ಬಿಟ್ಟು ಹೊಟ್ಟಿ ಉರ್ಕೋಬಾರ್ದು.
ರೀ, ನನಗೆ ಹೊಟ್ಟೆ ಉರಿಯಾಕತ್ತೈತ ಮತ್ತೆ ನೀವು ಸುಮ್ಮನೆ ಇರ್ರಿ. ನನಗೆ ನೋಡು, ಆಕಿ ಬಂಗಾರ ಹಾಕೊಂಡಿದ್ದು ನೋಡಿ ಅಷ್ಟು ಹೊಟ್ಟೆ ಉರಿಯಾಕತ್ತೈತಿ. ನಿಮ್ಮ ತಂಗಿ ಒಂದೋ ದಿನ ನನಗೆ ಹಾಕೊಳಕ್ ಕೊಡ್ಲಿಲ್ಲ. ಈಗ ನಿನ್ನೆ ಮೊನ್ನೆ ಬಂದಾಕಿಗೆ ಒಟ್ಟು ಒಡ್ಯಾನ ಕೊಟ್ಟಾಳ ಹಾಕೊಳಕ. ನಾನು ಹೊಟ್ಟೆ ಉರಿಯಂಗಿಲ್ಲನು?
ಆಕಿ ಬಂಗಾರ ಆಕಿ ಇಷ್ಟ, ಆಕಿ ಯಾರಿಗಾರ ಯಾಕೆ ಕೊಟ್ಕೊಳಕ? ನಿನಗೆ ಯಾಕೆ ಬೇಕು? ಯಾಕೆ ನಿನಗೂ ಏನು ಕೊಟ್ಟೇ ಇಲ್ಲನ ಆಕಿ? ನಿನಗೇನು ಮಾಡಿಸಿ ಹಾಕೇ ಇಲ್ಲನ? ನಿಮ್ಮ ಅಪ್ಪನ ಮನ್ಯಾಗಿದ್ದ ಬಂದಾಗ ಹೆಂಗಿದ್ದಿ ಏನ್ತನ ಅದನ್ನ ನೆನಪು ಮಾಡ್ಕೊ. ಹಿಂದಿಂದ ಟೋಣಕ್ ಒಂದ್ ಸೀರೆ ಇದ್ದಿದ್ದಿಲ್ಲ, ಎಲ್ಲ ಕಂಡತಿ ಇಲ್ಲಿ ಬಂದು ಮತ್ ಒಣ ದಿಮಾಕ್ ಎಬ್ಸೈತಿ.
ಈ ಎಡ್ರಂಗ್ ಬೇಡ್ಸೂರು ಮಾತಾಡೋದು ಬಿಡು, ಬಾಯಿ ಮುಚ್ಕೊಂಡ್ ಸುಮ್ಮನೆ ನಿಂದರು. ನೋಡಕ್ಕಾದ್ರ ನೋಡು, ನೋಡ್ಲಿಕ್ಕಂದ್ರ ತಣ್ಣಗ ಹೋಗತ್ತಾಗ ಕಣ್ಣು ಕಾಣದಂಗ.
ಏನ ಏನಾತು?
ಏ ಏನೂ ಇಲ್ಲ ಅವ, ಯಾಕಾಕಿದ್ ಒಂದೀಟು ಹೊಟ್ಟೆ ಉರಿಯಾಕತ್ತಂತ, ಅದಕ್ಕ ಮಜ್ಗಿ ಕುಡಿದ್ ಬಿಡು ತಂಪಾಗತ್ತಂತ ಹೇಳಾಕತ್ತಿದ್ದೆ.
ನನ್ನ ದೃಷ್ಟಿನ ತಗ್ಲತ್ತ. ಇಬ್ರು ಗಂಡ ಹೆಂಡತಿ ಇವತ್ತ ಗುಡಿಗೆ ಹೋಗಿ ಅರ್ಚನೆ ಮಾಡಿಸ್ಕೊಂಬರ್ರಿ, ಜೋಡಿ ಮ್ಯಾಗ ಹೋರಿ. ಸರಿ ಅವ್ವ.
ಅಲ್ಲ, ಇವು ಎಲ್ಲ ಯಾಕ?
ಗೌಡ, ನೀವೇನು ಹೇಳಕ್ ಹೋಗ್ಬೇಡ್ರಿ, ಇದು ತಾಯಿ ಮಗಳ ಪ್ರೀತಿ, ನೀವು ಸುಮ್ಮನೆ ಇದ್ಬಿಡ್ರಿ. ಈಗ ಗುಡಿಗೆ ಹೋಗ್ಬರ್ರಿ ಇಬ್ರು ಗಂಡ ಹೆಂಡತಿ.
ಸರಿ ಆತು ತಗೊಳ್ರಿ.
ಗೌಡ್ರಿಗೆ ಆ ರೇಷ್ಮಿದ ಹಳದಿ ಪಟಗ ಐತಲ್ ತಂಗಿ, ಅದನ್ನ ಹಾಕ್ಬೇಕಿತ್ತು ನೋಡಿ, ಚಂದ ಕಾಣ್ತಿದ್ರು.
ಹೌದು ನೋಡಿ ಅಣ್ಣ.
ಏ, ಅದೆಲ್ಲ ಬ್ಯಾಡ್ರಿ ನನಗೆ.
ಹೌದಣ್ಣ, ಹೋಯ್ ತೊಗೊಂಬರ್ ಹೋಗು. ಯವ್ವ, ಇವಕ್ಕೆ ಇಡ್ಗಂಡಿಕ್ಲಿ, ಇವು ಹೋದ ಹೋದ ದಾರಿಲಿ ಹೊಳೆ ಬರ್ಲಾರ್ದಂಗೆ ಆಗ್ಲಿ ಯವ್ವ. ಅಯ್ಯೋ, ಏನೇನು ನಿಮಿಷವು ಏನೇನು ಕತೆ ಯವ್ವ, ಹೊಟ್ಟೆ ಉರಿಯಾಕತ್ತ ನಂದು.
ಹ್ಮ್ ಈಗ ನೋಡು ಮಸ್ತ್ ಕಾಣಕತ್ರಿ ಇಬ್ರು. ಗೌಡ್ರ ಎಷ್ಟ್ ನಾಚಾಡ್ಕೊಳಕತ್ತೀರಿ, ನೀಟ್ ಆತ ಸರ ನಿಂದ್ರಿ.
ನಿಮ್ಮಿಬ್ರನ್ನೂ ನೋಡಾಕ ಯಾರ ಕಣ್ಣು ಸಾಲದು, ಅಷ್ಟು ಚಂದ ಕಾಣಕತ್ತೀರಿ.
ಗುಡಿಗೆ ಹೋಗ್ಬ ನಿನ್ನ ತಂಗಿ, ಇಬ್ರು ಗಂಡ ಹೆಂಡತಿಗೆ ನೆದ್ರ ತೆಗಿವ ಮೆಣಸಿನ್ಕಾಯಿಲಿ.
ಅಯ್ಯಯ್ಯೋ, ಇದೆಷ್ಟು ಬಡ್ಕೊಂತತ್ ನೋಡಿ ನನ್ನ ಗಂಡ. ಹಾಂ, ತಂಗಿಕಿನ ಇವನ ಕುಣಿಯಾಕತ್ತಾನ ಕುಣ್ಕಲ್ಗಿತ್ತೆ.